ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂಬತ್ತು ಗ್ರಹಗಳನ್ನು ನೋಡ್ತೀವಿ. ಅದರಲ್ಲಿ ಏಳು ಗ್ರಹಗಳು ಕಣ್ಣಿಗೆ ಕಾಣುವಂಥ ಅಂದರೆ ಸ್ಥೂಲ ರೂಪ ಗ್ರಹಗಳು. ಇನ್ನೂ ಎರಡು ಗ್ರಹಗಳನ್ನ ನಾವು ಛಾಯಾಗ್ರಹಗಳು ಅಂತ ಕರಿತೀವಿ. ಅದುವೇ ರಾಹು ಮತ್ತು ಕೇತು. ಏಳು ಗ್ರಹಗಳು ಅಂದರೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ ಮತ್ತು ಶನಿ. ಈ ಎಲ್ಲ ಗ್ರಹಗಳು ಕ್ಲಾಕ್ ವೈಸ್ನಲ್ಲಿ ಸುತ್ತಿದ್ರೆ ಉಳಿದ ಎರಡು ಗ್ರಹಗಳಾದ ರಾಹು ಮತ್ತು ಕೇತು ಆ್ಯಂಟಿ ಕ್ಲಾಕ್ ವೈಸಲ್ಲಿ ಸುತ್ತುತ್ತೆ, ಅಂದರೆ ಉಲ್ಟಾ ಸುತ್ತುತ್ತೆ. ಅದೇ ರೀತಿ ಪ್ರತಿಯೊಬ್ಬ ಮನುಷ್ಯರ ಮೇಲೂ ರಾಹು ಕೇತುವಿನ ಪ್ರಭಾವ ಇದ್ದೇ ಇರುತ್ತೆ. ಅದು ಯಾವ ರೀತಿ ಮನುಷ್ಯರನ್ನು ಕಾಡುತ್ತೆ ಅಂತ ಹೇಳ್ತೀನಿ ನೋಡಿ. ಸೌರಮಂಡಲದಲ್ಲಿ ಇರುವಂತಹ ಎಲ್ಲ ಗ್ರಹಗಳ ಬಗ್ಗೆ ಈಗಾಗಲೇ ಎಲ್ಲ ತಿಳ್ಕೊಂಡಿದ್ದೀರ ನೀವು. ಹಾಗೆ ಸೂರ್ಯಗ್ರಹಣ, ಚಂದ್ರಗ್ರಹಣ ಇವುಗಳ ಬಗ್ಗೆ ಕೂಡ ನೀವು ಕೇಳ್ತಿರ್ತೀರ. ಸೂರ್ಯ ಮತ್ತು ಭೂಮಿ ಇವೆರಡರ ಮಧ್ಯೆ ಚಂದ್ರ ಬಂದು ಸೂರ್ಯನ ಬೆಳಕನ್ನು ಅಡ್ಡಗಟ್ಟಿದ್ರೆ ಅದು ಸೂರ್ಯಗ್ರಹಣ. ಹಾಗೆ ಚಂದ್ರ ಕೂಡ ಸೂರ್ಯನ ಬೆಳಕಿನಿಂದ ಪ್ರಜ್ವಲಿಸುತ್ತಾನೆ, ಅಂದರೆ ಚಂದ್ರನಿಗೆ ಅವನದೇ ಆದ ಸ್ವಂತ ಬೆಳಕಿರಲ್ಲ. ಇದು ನಿಮಗೆ ಆಗಲೇ ತಿಳಿದಿರೋಂಥ ವಿಷಯ. ಸೂರ್ಯ ಮತ್ತು ಚಂದ್ರನ ಮಧ್ಯೆ ಅಡ್ಡವಾಗಿ ಭೂಮಿ ಬಂದರೆ ಅದು ಚಂದ್ರಗ್ರಹಣವಾಗುತ್ತೆ. ಸೂರ್ಯನನ್ನು ಭೂಮಿ, ಭೂಮಿಯನ್ನು ಚಂದ್ರ ಪ್ರತಿ ನಿಮಿಷದಲ್ಲೂ ಯಾವಾಗಲೂ ಸುತ್ತುತ್ತಲೇ ಇರುತ್ತೆ. ಆದರೆ ಆಕಾಶದಲ್ಲಿ ಭೂಮಿ ಸಂಚರಿಸುವ ಭಾಗ ಕೇವಲ ಎರಡು ನಿರ್ದಿಷ್ಟ ಅದೃಶ್ಯ ಬಿಂದುಗಳ ಸಮೀಪದಲ್ಲಿ ಬಂದಾಗ ಮಾತ್ರ ಈ ಗ್ರಹಣಗಳು ಸಮೀಪಿಸುತ್ತವೆ. ಆ ಎರಡು ಬಿಂದುಗಳನ್ನೇ ನಮ್ಮ ವೈದಿಕ ಶಾಸ್ತ್ರದಲ್ಲಿ ರಾಹು ಮತ್ತು ಕೇತು ಎಂದು ಕರೆಯುತ್ತಾರೆ. ನೀವು ಈಗಾಗಲೇ ಸಾಕಷ್ಟು ಬಾರಿ ಕೇಳಿರ್ತೀರಿ, ರಾಹುಗ್ರಸ್ತ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಅಥವಾ ಕೇತುಗ್ರಸ್ತ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಅಂತ. ನಿಮಗಿದು ಸಂಪೂರ್ಣವಾಗಿ ಅರ್ಥ ಆಗಲಿ ಅಂತ ನಾನು ತುಂಬ ವಿವರವಾಗಿ ತಿಳಿಸಿದ್ದೀನಿ. ಹಾಗೆ ನಾವು ಜಾತಕದಲ್ಲಿ ಪರಿಶೀಲನೆ ಮಾಡುವಾಗ ರಾಹುವಿನ ಉಚ್ಚಸ್ಥಾನ ವೃಷಭ ಮತ್ತು ಕೇತುವಿನ ಉಚ್ಚಸ್ಥಾನ ವೃಶ್ಚಿಕ ರಾಶಿಯಾಗಿರುತ್ತೆ. ರಾಹುವು ಉಚ್ಚನಾದರೆ ಸಕಲ ಭಾಗ್ಯಗಳನ್ನು ಕೊಡ್ತಾನೆ. ಕೇತುವು ಉಚ್ಚ ಸ್ಥಾನದಲ್ಲಿದ್ದರೆ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಡ್ತಾನೆ. ಪ್ರತಿಯೊಬ್ಬರ ಜಾತಕದಲ್ಲೂ ರಾಹುಕೇತುಗಳ ಪ್ರಭಾವ ಇದ್ದೇ ಇರುತ್ತೆ. ನಾವು ಯಾವುದೇ ಜಾತಕದ ಕುಂಡಲಿಯನ್ನು ನೋಡಬೇಕಾದ್ರೆ ಕುಜ, ಗುರು, ಶನಿಗಳಿಗೆ ಜಾತಕದಲ್ಲಿನ ಮೂರು ಮನೆಗಳನ್ನು ದೃಷ್ಟಿಸೋ ಅಂದರೆ ನೋಡೋ ಸಾಮರ್ಥ್ಯ ಇರುತ್ತೆ. ಅದೇ ತರಹ ರಾಹುಕೇತುವಿಗೂ ಕೂಡ ಜಾತಕದಲ್ಲಿ ಮೂರು ಮನೆಗಳನ್ನು ದೃಷ್ಟಿಸೋ ಸಾಮರ್ಥ್ಯ ಇರುತ್ತೆ.
ರಾಹು ಮತ್ತು ಕೇತುಗಳು ತಾವಿರುವ ಮನೆಯಿಂದ ಐದನೇ ಮನೆ, ಏಳನೇ ಮನೆ ಮತ್ತು ಒಂಬತ್ತನೇ ಮನೆಯನ್ನು ದೃಷ್ಟಿಸುತ್ತಾರೆ. ರಾಹು ಕೇತು ಪರಸ್ಪರ ತಾವಿರುವ ಮನೆಯಿಂದ ಏಳನೇ ಮನೆಯ ಅಂತರದಲ್ಲಿರ್ತಾರೆ. ಅಂದರೆ ಮೇಷದಲ್ಲಿ ರಾಹು ಇದ್ದರೆ ವೃಶ್ಚಿಕದಲ್ಲಿ ಕೇತು ಇರುತ್ತೆ. ಹಾಗೆ ಮಕರದಲ್ಲಿ ಏನಾದರೂ ರಾಹು ಇದ್ದರೆ ಅಥವಾ ಕೇತು ಇದ್ದರೆ ಸಿಂಹದಲ್ಲಿ ಅದು ರಾಹು ಅಥವಾ ಕೇತು ಇಬ್ಬರಲ್ಲಿ ಯಾರಾದ್ರು ಒಬ್ಬರು ಇರು ಇರ್ತಾರೆ. ನಾನಿದನ್ನ ನಿಮಗೆ ಉದಾಹರಣೆಯಾಗಿ ಕೊಟ್ಟಿದ್ದೀನಿ. ನೀವು ಯಾರದೇ ಜಾತಕದಲ್ಲಿ ನೀವು ತೆಗೆದು ನೋಡಿದ್ರೆ ರಾಹು ಕೇತುಗಳು ಪರಸ್ಪರ ಏಳನೇ ಮನೆಯ ಅಂತರದಲ್ಲಿ ಇರೋದನ್ನ ನಾವು ನೋಡಬಹುದು. ಮುಂದೆ ರಾಹುವಿನ ಕಾರಕತ್ವ ಅಂದರೆ ರಾಹುವಿನ ಸ್ವಭಾವವನ್ನು ನೋಡೋದಾದರೆ, ರಾಹುವು ಶ್ಯಾಮಲ ವರ್ಣದವನು, ನೀಳ ಶರೀರ ಹಾಗೂ ನಿಮ್ನ ಜಾತಿಯ ಪಾಪಗ್ರಹವಾಗಿದ್ದಾನೆ. ರಾಹುವಿನ ನಕ್ಷತ್ರಗಳು ಆರ್ ಆರಿದ್ರ, ಸ್ವಾತಿ ಮತ್ತು ಶತಭಿಷ. ಈತನ ದಿಕ್ಕು ನೈಋತ್ಯ. ಸರ್ಪಾದಿ ವಿಷಜಂತುಗಳು, ಭೂತಬಾಧೆ, ಕಪಟಮಿತ್ರ, ತಾತಂದಿರು, ಕೆರೆ ಸಾಗುವಳಿ, ಮನೋವ್ಯಂಗ್ಯ, ಮೋಕ್ಷ ಮಾರ್ಗ ಇವುಗಳನ್ನು ರಾಹು ಸೂಚಿಸುತ್ತಾನೆ. ಹಾಗೆ ರಾಹುವು ಪ್ರಥಮ, ದ್ವಿತೀಯ, ಪಂಚಮ, ಸಪ್ತಮದಿಂದ ದ್ವಾದಶ ಭಾವದಲ್ಲಿದ್ದರೆ ಅಶುಭ ಫಲ ಪ್ರದಾನಿಸ್ತಾನೆ. ಹಾಗೂ ತೃತೀಯ, ಚತುರ್ಥ, ಷಷ್ಠಮ ಭಾವದಲ್ಲಿದ್ದರೆ ಶುಭ ಫಲ ನೀಡ್ತಾನೆ. ರಾಹು ನೀಚನಾದರೆ, ಇದು ತುಂಬ ಇಂಪಾರ್ಟೆಂಟ್ ನೋಡ್ಕೊಳ್ಳಿ, ರಾಹು ನೀಚನಾದರೆ ಸೂಸೈಡ್, ಅಪಮೃತ್ಯು, ಆಕ್ಸಿಡೆಂಟ್ ಮುಂತಾದ ಘಟನೆಗಳು ಸಂಭವಿಸುತ್ತೆ. ಆದ್ದರಿಂದ ರಾಹು ಶಾಂತಿ ಮಾಡಿಸೋದು ತುಂಬ ಉತ್ತಮ. ಇದಿಷ್ಟು ರಾಹುವಿಗೆ ಸಂಬಂಧಪಟ್ಟಿದ್ದು. ಆದ್ದರಿಂದ ಪ್ರತಿಯೊಬ್ಬರು ಅವರವರ ಜಾತಕಗಳನ್ನ ಪರಿಶೀಲನೆ ಮಾಡಿಸ್ಕೊಂಡ್ರು ಜ್ಯೋತಿಷ್ಯರ ಹತ್ರ ರಾಹು ಉಚ್ಚ ಸ್ಥಾನದಲ್ಲಿದ್ದಾನ ಅಥವಾ ನೀಚ ಸ್ಥಾನದಲ್ಲಿದ್ದಾನ ಅಂತ ಒಮ್ಮೆ ನೋಡ್ಕೊಳ್ಳಿ. ನೀಚ ಸ್ಥಾನದಲ್ಲಿದ್ದರೆ ಪರಿಹಾರ ಕೂಡ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಛಾಯಾಗ್ರಹವಾದ ರಾಹುವಿಗೆ ಸಂಬಂಧಪಟ್ಟಂಥ ವಿಷಯವಾಗಿದೆ. ಮುಂದೆ ನಾವು ಕೇತು ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಕೇತು ಗ್ರಹದ ಗುಣ ಸ್ವಭಾವ ಅಥವಾ ಕಾರಕತ್ವ. ಕೇತು ರಕ್ತಕಾಂತಿಯುಕ್ತ ಭಯಂಕರ ನೇತ್ರವನ್ನು ಹೊಂದಿದ್ದಾನೆ. ಅಶ್ವಿನಿ, ಮಖ ಹಾಗೂ ಮೂಲ ನಕ್ಷತ್ರಗಳು ಕೇತುವಿನ ನಕ್ಷತ್ರಗಳಾಗಿವೆ. ಕೇತುವಿನ ಧಾನ್ಯ ಹುರುಳಿಕಾಳು ಅಥವಾ ಹುರುಳಿ. ಈತನ ದಿಕ್ಕು ಕೂಡ ನೈಋತ್ಯ. ಕೇತುವು ತೃತೀಯದಿಂದ ಷಷ್ಠಿ, ಅಂದರೆ ಷಷ್ಟಮ ಭಾವ, ಅಷ್ಟಮ ಭಾವಗಳಲ್ಲಿ ಅಶುಭ ಫಲ ನೀಡ್ತಾನೆ. ಹಾಗೂ ಕಾಲುಗಳಲ್ಲಿನ ಉಗುರು ಉದುರುವುದು, ಮೂತ್ರ ಅಥವಾ ಕೀಲುಗಳ ರೋಗ ಬಾಧಿಸುವುದು ಅಥವಾ ಸಂತಾನಕ್ಕೆ ಕಷ್ಟ, ರೋಗಗಳ ಬಾಧೆ ಇರುತ್ತೆ. ಛಾಯಾಗ್ರಹವಾದ ಕೇತುವಿನ ಪ್ರಭಾವವು ಮಂಗಳ ಅಥವಾ ಕುಜನಿಗೆ ಸಮವಾಗಿರುತ್ತೆ. ಅದೇ ರೀತಿ ಕೇತು ಶುಭನಾಗಿದ್ದರೆ ಜಾತಕದಲ್ಲಿ ದೀರ್ಘಾಯುಷ್ಯ, ಭಾಗ್ಯವಂತ, ಪ್ರತಿಷ್ಠಿತ ನೌಕರಿ ಹಾಗೂ ವ್ಯಾಪಾರದಲ್ಲಿ ವೃದ್ಧಿ, ಯಾತ್ರೆಗಳು ಉತ್ತಮವಾಗಿರುತ್ತೆ. ಇದಿಷ್ಟು ಕೇತುವಿಗೆ ಸಂಬಂಧಪಟ್ಟಿದ್ದು. ಇದು ಛಾಯಾಗ್ರಹಗಳಾದ ರಾಹು ಮತ್ತು ಕೇತು ಗ್ರಹಗಳ ವಿವರವಾಗಿದೆ. ನಾನಿಲ್ಲಿ ನಿಮಗೆ ರಾಹು ಕೇತುಗಳ ಬಗ್ಗೆ ತುಂಬ ಸಂಕ್ಷಿಪ್ತವಾಗಿ ನಿಮಗೇನು ಡೌಟ್ ಇಲ್ಲದಾಗೆ ವಿವರಿಸಿದ್ದೀನಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಆಲ್ ಬಟನ್ ಕೂಡ ಒತ್ತಿ. ಅಥವಾ ನಿಮಗೆ ಈ ವಿಡಿಯೋ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.